ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವು, ಬ್ರಿಮ್ಸ್ನಲ್ಲಿ ದರ್ದ್ನಾಕ್ ಕಹಾನಿ. ಬೀದರ್ ನಗರದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತನದ ವೇಳೆ ಹೆಣ್ಣು ಮಗು ಮೃತಪಟ್ಟಿದ್ದು, ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದಲೇ ಮಗು ಸತ್ತಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಸದಾ ವಿವಾದಗಳು, ರೋಗಿಗಳ ನೋವುಗಳು, ವೈದ್ಯರ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯ, ಮೂಲಭೂತ ಸೌಕರ್ಯಗಳ ಕೊರತೆ, ಈ ಸುದ್ದಿಗಳಿಂದಲೇ ರಾರಾಜಿಸುವ ನಗರದ ಪ್ರತಿಷ್ಠಿತ ಬ್ರಿಮ್ಸ್ ಆಸ್ಪತ್ರೆ ಮತ್ತೆ ಸುದ್ದಿಯಲ್ಲಿದೆ. ಈಗ ಬಾಳಿ ಬದುಕಬೇಕಾದ ಹೆಣ್ಣು ಮಗುವೊಂದು ಲೋಕ ನೋಡುವ ಮುನ್ನವೇ ಕೊನೆಯುಸಿರು ಚೆಲ್ಲಿದೆ. ಕುಟುಂಬದವರ ಕಣ್ಣಾಲಿಗಳು ತುಂಬಿ ಬಂದು ಆಸ್ಪತ್ರೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಔರಾದ್ ತಾಲೂಕಿನ ಬೆಳಕುನಿ ಚೌಧರಿ ಗ್ರಾಮದಿಂದ ಬಾಣಂತನಕ್ಕೆ ಬಂದ ಜ್ಯೋತಿ ಎಂಬ ಮಹಿಳೆ ತನ್ನ ಹಸುಗೂಸು ಕಳೆದುಕೊಂಡು ಖಾಲಿ ಹೊಟ್ಟೆಯೊಂದಿಗೆ ವಾಪಸ್ ಮನೆಗೆ ಹೋಗುವ ಪರಿಸ್ಥಿತಿ ಬಂದಿದೆ. ಪರಿಣಿತ ವೈದ್ಯರು, ಸಿಬ್ಬಂದಿಗಳು, ಅತ್ಯಾಧುನಿಕ ಸೌಲಭ್ಯಗಳ ಮಧ್ಯೆಯೂ ನೋಡ ನೋಡುತ್ತಿದ್ದಂತೆ ಸತ್ತ ಮಗುವಿನ ಹೆಣ ಕೊಟ್ಟಿದ್ದಾರೆ ಬ್ರಿಮ್ಸ್ ಸಿಬ್ಬಂದಿಗಳು ಎಂದು ಬಾಣಂತಿ ಜ್ಯೋತಿ ವಿಡಿಯೋ ಮೂಲಕ ಅಳಲು ತೋಡಿಕೊಂಡಿದ್ದು, ನೋಡಿದ ಎಲ್ಲರ ಕಣ್ಣಲ್ಲಿ ನೀರು ಜಿನುಗದೇ ಇರದು. ಮೊದಲ ಆರೋಗ್ಯ ಪರಿಸ್ಥಿತಿ ಸರಿಯಿಲ್ಲ ಎಂದು ಹೇಳಿದ ವೈದ್ಯರು ಸಾಮಾನ್ಯ ಹೆರಿಗೆ ಮಾಡೋದಾಗಿ ಹೇಳಿದ್ರು. ಆದರೆ ಬಾಣಂತಿ ಜ್ಯೋತಿ ಹಾಗೂ ಕುಟುಂಬದವರು ಸಿಸೇರಿಯನ್ಗೆ ಒತ್ತಾಯಿಸಿದ್ರು. ಆದರೆ ವೈದ್ಯರು ಅದಕ್ಕೊಪ್ಪದೆ ಕಡೆ ಕ್ಷಣದಲ್ಲಿ ಕುಟುಂಬದವರಿಗೆ ಹೆದರಿಸಿ ಬೆದರಿಸಿ ಒಪ್ಪಿಗೆ ಸಹಿ ಪಡೆದು ಶಸ್ತ್ರ ಚಿಕಿತ್ಸೆ ಮಾಡಿದ್ದು, ತಾಯಿ ಬದುಕಿದ್ದಾಳೆ, ಮಗು ಸಾವನ್ನಪ್ಪಿದೆ. ಆದರೆ ಆಸ್ಪತ್ರೆಯ ದಾಖಲೆಗಳಲ್ಲಿ ತಾಯಿ ಹಾಗೂ ಮಗು ಜೀವಂತವಾಗಿದ್ದಾರೆ ಎಂದು ವರದಿ ನೀಡಲಾಗಿದೆ. ಏಕೆ ಎಂದು ಕೇಳಿದ್ರೆ ಸಬೂಬ ಹೇಳುತ್ತಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಸದಾ ಎಡವಟ್ಟುಗಳಿಂದಲೇ ಸುದ್ದಿಯಾಗುವ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಏನೇ ನಡೆದ್ರೂ ಕ್ರಮವಾಗೋದಿಲ್ಲ ಎಂಬುದು ಜಗಜ್ಜಾಹೀರವಾಗಿದೆ. ವೈದ್ಯರ ಮೇಲಾಗಲಿ, ಸಿಬ್ಬಂದಿಗಳ ಮೇಲಾಗಲಿ ಅಥವಾ ಆಡಳಿತ ಮಂಡಳಿಯ ವಿರುದ್ಧ ಯಾರು ಏನು ಮಾಡದ ಹಿನ್ನೆಲೆ ಆಡಿದ್ದೇ ಆಟ ಎಂಬಂತಾಗಿದೆ.
ಖಾಸಗಿ ಆಸ್ಪತ್ರೆಗೆ ಹೋದರೆ ಮೊದಲು ಬಾಣಂತಿಯರಿಗೆ ಸಿಸೇರಿಯನ್ಗೆ ಆದ್ಯತೆ ನೀಡುವ ವೈದ್ಯರು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಸಾಮಾನ್ಯ ಹೆರಿಗೆಗೆ ಆದ್ಯತೆ ನೀಡ್ತಾರೆ. ಒಟ್ಟಿನಲ್ಲಿ ಮಗುವನ್ನ ಕಳೆದುಕೊಂಡ ಬೆಳಕುನಿ ಚೌಧರಿ ಗ್ರಾಮದ ಜ್ಯೋತಿ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಪತಿ ದೂರದ ಮುಂಬೈನಲ್ಲಿ ಕೆಲಸ ಮಾಡುತ್ತಿದ್ದ, ದಿಕ್ಕೆ ತೋಚದಂತಾಗಿದೆ ಎಂದು ಕುಟುಂಬಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಘಟನೆಗೆ ಕಾರಣರಾದ ವೈದ್ಯರ ಹಾಗೂ ಸಿಬ್ಬಂದಿಗಳ ವಿರುದ್ಧ ಏನು ಕ್ರಮ ಎಂದು ಜ್ಯೋತಿ ಪ್ರಶ್ನಿಸಿದ್ದಾರೆ. ಕ್ರಮ ಕೈಗೊಳ್ಳುವ ತಾಕತ್ತು ಆಳುವವರಿಗೆ ಇದೆಯಾ? ಕನಿಷ್ಠ ಪರಿಶೀಲನೆಯಾದರೂ ನಡೆಸುತ್ತಾರಾ? ಕಾಯ್ದು ನೋಡಬೇಕಿದೆ. ಬಡವರ ಧ್ವನಿ ಕೇಳಿಸದೆ ಖಂಡ್ರೆಯವರಿಗೆ. ಶಾಸಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಈಶ್ವರ್ ಖಂಡ್ರೆಯವರಿಗೆ ನಗರದ ಬ್ರಿಮ್ಸ್ ಆಸ್ಪತ್ರೆಯ ಒಳಗೂ ಹಾಗೂ ಹೊರಗಿನ ಬಗ್ಗೆ ಅರಿವಿದೆಯೇ? ನೆನೆಯಷ್ಟೇ ಟಾಯ್ಲೆಟ್ ನೀರು ಬಾಣಂತಿಯರ ವಾರ್ಡ್ಗೆ ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ಈ ಬಗ್ಗೆ ಸುದ್ದಿ ಮೂಲದಲ್ಲಿ ಸವಿಸ್ತಾರವಾಗಿ ವರದಿ ಪ್ರಕಟಿಸಲಾಗಿತ್ತು. ಈಗ ಬಾಣಂತನಕ್ಕೆ ಬಂದ ಮಹಿಳೆಗೆ ಹೆದರಿಸಿ ಒಪ್ಪಿಗೆ ಪತ್ರಕ್ಕೆ ಸಹಿ ಪಡೆದು ಬಳಿಕ ಸತ್ತ ಮಗುವನ್ನ ತಾಯಿ ಕೈಗೆ ನೀಡಿದ್ದಾರೆ. ಆಸ್ಪತ್ರೆ ವೈದ್ಯರು ಯಾರ ಅಂಕೆಗೂ ಸಿಗಲಾರದಷ್ಟು ದೊಡ್ಡವರಾಗಿ ಬಿಟ್ಟಿದ್ದಾರೆ. ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳು ಇಂಥ ಘಟನೆಗಳಿಂದ ಹೆದರುವುದಿಲ್ಲವೇ? ಬಡವರ ಜೀವ ಲೆಕ್ಕಕ್ಕಿಲ್ಲವೇ? ಇಂಥ ಘಟನೆಗಳು ಬೆಳಕಿಗೆ ಬಂದ ಮೇಲೂ ಜನರು ಸರ್ಕಾರಿ ಆಸ್ಪತ್ರೆಗೆ ಬರಬೇಕಾ? ಕಣ್ಣಿಗೆ ಕಾಣುವ ತಪ್ಪುಗಳ ಕಂಡ್ರೂ ಕೂಡ ಕ್ರಮ ಕೈಗೊಳ್ಳಲು ಏಕೆ ಮೀನಾಮೇಷ? ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆಯವರೇ ಉತ್ತರ ನೀಡಬೇಕು.
ನಾನು ಪೇಷಂಟ್ ಜ್ಯೋತಿಯಾಗಿ ಚೌಧರಿ ಬೆಳ್ಕೋಣಿ ನನ್ನೂರು, ತಾಲೂಕಾ ಔರಾದ್, ಡಿಸ್ಟ್ರಿಕ್ಟ್ ಬೀದರ್, ಬ್ರಿಮ್ಸ್ ಹಾಸ್ಪಿಟಲ್ನಲ್ಲಿ ಬಂದಿರುವಾಗ 25/9/2024ರಂದು ನಾನು ಬ್ರಿಮ್ಸ್ ಹಾಸ್ಪಿಟಲ್ಗೆ ಬಂದಿದ್ದೆ. ಯಾವಾಗ ನಾನು ಬಂದಿದ್ದೆ, ಆವಾಗ ನನ್ನ ಕಂಡೀಷನ್ ಕ್ರಿಟಿಕಲ್ ಆಗಿತ್ತು. ನನಗೆ ಜಾಸ್ತಿ ನೋವಾಗಿರುವುದರಿಂದ ನಾನು ಸರ್ ಹತ್ರ ಮಾತಾಡಿದೆ. ಗೈನಲಾಜಿಸ್ಟ್ ಸರ್ ಆದಂಥ ಮತ್ತು ಮೇಡಮ್ಗಳಾದಂಥ ಪ್ರತಿಯೊಬ್ಬರ ಹತ್ರ ಮಾತಾಡಿದೆ. ನನ್ನ ಈ ಹೆರಿಗೆ ಬೇನೆಯಿಂದಾಗಿ ಅವರು ನನ್ನನ್ನು ಪರೀಕ್ಷಿಸಿ ಇನ್ಫೆಕ್ಷನ್ ಮತ್ತು ನನಗಿರ್ತಕ್ಕಂಥ ರೋಗದ ಎಲ್ಲ ಅಂಶಗಳನ್ನು ತಿಳಿಸಿಕೊಟ್ಟಿದ್ದರು. ಇದರ ನಂತರ ನಾನು ನಾರ್ಮಲ್ ಡಿಲಿವರಿಗೋಸ್ಕರ ನನ್ನನ್ನು ನಿಲ್ಲಿಸಿದರು, ಅಂದರೆ ಡಿಲೇ ಮಾಡಿದರು ನನ್ನ ಡಿಲಿವರಿಗೆ. ಮತ್ತು ನನ್ನನ್ನು ಸಿ ಸೆಕ್ಷನ್ಗೆ ತಗೊಳ್ಳಿಲ್ಲ, ಯಾಕಂದರೆ ನನಗಿರೋ ಇನ್ಫೆಕ್ಷನು ಮತ್ತು ಇನ್ನಿತರ ಕಾಯಿಲೆಗಳಿಂದ ನನಗೆ ಸಿ ಸೆಕ್ಷನ್ ಮಾಡಲಿಕ್ಕೆ ಅವರು ಅಲೌ ಮಾಡಿರಲಿಲ್ಲ. ಹೀಗೆ ನನ್ನನ್ನು ಕೂರಿಸಿಕೊಂಡು ಮತ್ತು ಅಂತಿಮ ಸ್ಟೇಜ್ನಲ್ಲಿ ನನಗೂ ಮತ್ತು ನನ್ನ ಮಗುವಿಗೂ ಎರಡೂ ಪ್ರಾಣಾಪಾಯಗಳಿದೆ ಎಂದು ನನ್ನನ್ನು ಹೆದರಿಸಿ, ನಮ್ಮ ಮನೆಯವರನ್ನು ಹೆದರಿಸಿ, ನಮ್ಮಿಂದ ಕನ್ಸೆಂಟ್ ಲೆಟರ್ಗಳನ್ನು ಬರೆಸಿಕೊಂಡು ಸಿಗ್ನೇಚರ್ ತೆಗೆದುಕೊಂಡು ನನ್ನ ಮಗುವಿನ ಡೆತ್ ಬಾಡಿಯನ್ನು ನನಗೆ ಕೊಟ್ಟಿದ್ದಾರೆ. ಇದರ ಅರ್ಥ ನನಗೆ ಇಷ್ಟೇ ಹೇಳಲಿಕ್ಕಿದೆ, ಯಾವಾಗ ನಾನು ಬಂದಿದ್ದೆ ಯಾವಾಗ ನನಗೆ ಸಿಸರ್ ಮಾಡುವ ಯಾವುದೇ ಕಾಂಪ್ಲಿಕೇಶನ್ಗಳನ್ನು ಕೊಟ್ಟಿದ್ದರು. ಆದರೆ ಅಂತಿಮ ಸಮಯದಲ್ಲಿ ಮತ್ತೆ ಇವರು ಸಿಸರನ್ನೇ ಮಾಡಿದರು. ಹಾಗಾದರೆ ನಾನು ಬಂದಾಗ ನನ್ನ ಈ ಎಲ್ಲ ನೋವುಗಳನ್ನು ಬದಿಗಿಟ್ಟು ಇವರು ನನ್ನ ಜೊತೆಗೆ ಸಿ ಸೆಕ್ಷನ್ ಮಾಡ್ಬೋದಿತ್ತು. ಆದರೆ ಅಂತಿಮ ಸಮಯದಲ್ಲಿ ಬಾಡಿ ಡೆತ್ ಆದಾಗ ಅಥವಾ ನನ್ನ ಮಗುವಿನ ಹಾರ್ಟ್ ಬೀಟ್ಸ್ ಕಡಿಮೆ ಆದಾಗ ಇವರು ನನ್ನನ್ನು ತೆಗೆದುಕೊಂಡು ಸಿ ಸೆಕ್ಷನನ್ನು ಮಾಡಿದ್ದಾರೆ. ಇದನ್ನೇ ಮೊದಲು ಮಾಡಿದರೆ ನಾನು ಮತ್ತು ನನ್ನ ಮಗು ಇಬ್ಬರು ಸುರಕ್ಷಿತವಾಗಿ ಬದುಕುತ್ತಿದ್ದೆವು ಎನ್ನುವ ಒಂದೇ ಆಸೆ ನನಗಿದೆ ಮತ್ತು ಇದು ನನ್ನ ಕಂಪ್ಲೇಂಟ್ ಕೂಡ ಆಗಿದೆ.
Bureau report, F9 News, Bidar.